CherriLearn.
Hello cherry learners, ಸೂರ್ಯನಿಗಿಂತಲೂ ಹೆಚ್ಚು ತಾಪಮಾನವನ್ನು ಮಿಂಚು ಹೊಂದಿದೆ ಎನ್ನುವುದು ನಿಮಗೆ ತಿಳಿದಿದೆಯೇ? ಮಿಂಚು ಅತ್ಯಂತ ತಾಪಮಾನವನ್ನು ಹೊಂದಿರುವ ನೈಸರ್ಗಿಕ ವಿದ್ಯಮಾನವಾಗಿದೆ. ಆಶ್ಚರ್ಯಕರ ಸಂಗತಿ ಏನೆಂದರೆ ಅದರ ತಾಪಮಾನವು ಸೂರ್ಯನ ಮೇಲ್ಮೈಗಿಂತಲೂ ಹೆಚ್ಚಾಗಿದೆ. ಮಿಂಚು ಸುಮಾರು 30,000 ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನು ತಲುಪುತ್ತದೆ. ಇದು ಸೂರ್ಯನ ಮೇಲ್ಮೈಗಿಂತ 5 ಪಟ್ಟು ಹೆಚ್ಚು ಬಿಸಿಯಾಗಿರುತ್ತದೆ. ಈ ತೀವ್ರವಾದ ಶಾಖವು ಮಿಂಚಿನ ಸುತ್ತಲಿರುವ ಗಾಳಿಯು ವೇಗವಾಗಿ ವಿಸ್ತರಿಸಲು ಕಾರಣವಾಗಿ ಗುಡುಗು ಎಂಬ ಧ್ವನಿ ತರಂಗವನ್ನು ಸೃಷ್ಟಿಸುತ್ತದೆ. ತೀವ್ರವಾದ ತಾಪಮಾನದ ಹೊರತಾಗಿಯೂ ಮಿಂಚು ಕೇವಲ 1 ಸೆಕೆಂಡಿನವರೆಗೆ ಮಾತ್ರ ಇರುತ್ತದೆ. ಆದರೆ ಆ ಕ್ಷಣದಲ್ಲಿ ಆಕಾಶವನ್ನು ಬೆಳಗಿಸುವ ಹಾಗೂ ಅಪಾಯಕಾರಿಯಾದ ವಿದ್ಯುತ್ತನ್ನು ಉತ್ಪಾದಿಸಬಲ್ಲ ಸಾಮರ್ಥ್ಯವನ್ನು ಮಿಂಚು ಹೊಂದಿದೆ. ಧನ್ಯವಾದಗಳು.